ನಮಸ್ಕಾರ ಎಲ್ಲರಿಗೂ. ನನ್ನ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಾವು ತಲಕಾಡಲ್ಲಿ ಸ್ನಾನ ಮಾಡಿಕೊಂಡು ವೈದ್ಯನಾಥೇಶ್ವರ ಲಿಂಗ ನೋಡಿಕೊಂಡು ಮತ್ತು ಬಿಳಿಗಿರಿ ರಂಗನ ಬೆಟ್ಟ ನೋಡೋಕೆ ಹೋಗ್ತಾ ಇರುವಾಗ ಹಸಿರು ಕಾಣಿಸ್ತಾ ಇದೆ. ಹಸಿರು ಹಸಿರು ಎಲ್ಲಿ ನೋಡಿದ್ರೆ ಹಚ್ಚ ಹಸಿರು ಗಿಣಿ ಹಸಿರು ಕಾಣಿಸ್ತಾ ಇದೆ. ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದರೆ ಸೊ ಲಾಸ್ಟ್ ಅಲ್ಲಿವರೆಗೂ ಹಸಿರು ಕಾಣಿಸ್ತಾ ಇದೆ. ನೋಡೋಕ್ಕೆ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ. ನಾವು ಒನ್ ಡೇ ಟ್ರಿಪ್ಗೆ ಹೋಗಿದ್ವಿ. ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ,
हाँ, आज तो कहीं गए भाई। मॉर्निंग से कॉल ही कॉल चल रहा है कल का मीटिंग के लिए, कुछ भी समझ में नहीं आया मुझे।
ತಲಕಾಡು, ಕೆಂಗಲ್ ಹನುಮಂತರಾಯ. ಫಸ್ಟಿಗೆ ಕೆಂಗಲ್ ಹನುಮಂತರಾಯ ನೋಡಿಕೊಂಡು ತಲಕಾಡಿಗೆ ಹೋದ್ವಿ.
नहीं होगा तुम्हारा, वो बहुत दिन का काम है भाई, एक साल चार महीने का काम है, अभी तो हम जा रहे हैं अभी पहली
ತಲಕಾಡಿಗೆ ಹೋಗೋಕಾರ ಕೂಡ ಇದೇ ಥರ ಸೀನ್ರಿ ಸಿಗುತ್ತೆ. ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ನೋಡಿದ್ರು ಮನಸ್ಸಿಗೆ ಅದೆಷ್ಟು ಖುಷಿ ಆಗುತ್ತೆ. ಇಲ್ಲಿ ನೋಡಿ, ಇದು ತಲಕಾಡಲ್ಲಿ ಇರ್ತಕ್ಕಂಥ ಕಾವೇರಿ ನದಿ. ಎಲ್ಲರೂ ಇಲ್ಲಿ ಸ್ನಾನ ಮಾಡ್ತಾರೆ. ನಾವು ಕೂಡ ಸ್ನಾನ ಮಾಡ್ಕೊಂಡು ತೆಪ್ಪದಲ್ಲಿ ಹೋಗೋಕ್ಕೆ ಟೈಮ್ ಆಗಿಲ್ಲ. ಒಬ್ರಿಗೆ ನೀರು ಕೊಟ್ಟಿದ್ದಾರೆ ತೆಪ್ಪದಲ್ಲಿ. ಇದು ಕಾವೇರಿ ನದಿ. ಅದನ್ನು ಸ್ನಾನ ಮಾಡಿಕೊಂಡು ವೈದ್ಯನಾಥೇಶ್ವರ ದೇವಸ್ಥಾನದ ದರ್ಶನ ಮಾಡಿಕೊಂಡು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋದ್ವಿ. ಅಲ್ಲಿ ಕೂಡ ಇದೇ ಥರ ಹಸಿರು. ನೋಡೋಕ್ಕೆ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗ್ತಾ ಇರುವಾಗ ಹೇಗಿದೆ ಸೀನ್ರಿ ಅಂದರೆ ಬಸ್ಸಲ್ಲಿ ಕುತ್ಕೊಂಡು ನೋಡ್ತಾ ಇರುವಾಗ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಎಲ್ಲ ಕಡೆ ಹಸಿರು. ವ್ಯೂ ಪಾಯಿಂಟ್ಸ್ ಅಂತೂ ನೋಡೋಕೆ ಮನಸ್ಸಿಗೆ ಅದೆಷ್ಟು ಖುಷಿ ಆಗುತ್ತೆ. ನೀವೆಲ್ಲ ಒಂದ್ಸಲ ಯಾರು ನೋಡಿಲ್ಲ ಅಂದ್ರೆ ಅವರೆಲ್ಲ ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ರಿ. ತುಂಬಾ ಮನಸ್ಸಿಗೆ ಖುಷಿ ಆಗುತ್ತೆ.
ಟ್ರಾನ್ಸ್ಫರ್ ಬೇಡ ಅಂತ.
We are also must enjoy.